ದಲಿತರ ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸುವಂತೆ ಆಗ್ರಹಿಸಿ ತಹಶೀಲ್ದಾರ್ ಅವರಿಗೆ ಮನವಿ. ಮುಂಡರಗಿ ತಾಲೂಕಿನಾದ್ಯಂತ ದಲಿತ ಸಮುದಾಯವು ಎದುರಿಸ್ತಾ ಇರುವ ವಿವಿಧ ಜಟಿಲ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಬೇಕು ಎಂದು ಆಗ್ರಹಿಸಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಘಟಕದ ವತಿಯಿಂದ ಮಾನ್ಯ ತಹಶೀಲ್ದಾರ್ ಎರ್ರಿಸ್ವಾಮಿ ಪಿಎಸ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಗದಗ ಜಿಲ್ಲಾ ಸಂಚಾಲಕರಾದ ದುರ್ಗಪ್ಪ ಹರಿಜನ್ ಮತ್ತು ತಾಲೂಕಾ ಸಂಚಾಲಕರಾದ ಸೋಮಪ್ಪ ಹೈತಾಪುರ ಮಾತನಾಡಿ, ಸ್ಮಶಾನ ಭೂಮಿ ಮಂಜೂರಾತಿ ತಾಲೂಕಿನಾದ್ಯಂತ ದಲಿತ ಜನಾಂಗಕ್ಕೆ ಅವಕಾಶವಿದ್ದ ಕಡೆ ಸ್ಮಶಾನ ಭೂಮಿಯನ್ನ ಮಂಜೂರು ಮಾಡಿ ಅಭಿವೃದ್ಧಿಪಡಿಸಬೇಕು. ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಇಂದಿಗೂ ಆಚರಣೆಯಲ್ಲಿರುವ ಅಸ್ಪೃಶ್ಯತೆ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ವಸತಿ ಮತ್ತು ಹಕ್ಕುಪತ್ರ ದಲಿತರಿಗೆ ಮಂಜೂರಾದ ನಿವೇಶನಗಳಿಗೆ ತಕ್ಷಣ ಹಕ್ಕುಪತ್ರ ವಿತರಿಸಬೇಕು ಹಾಗೂ ಮೂಲಭೂತ ಸೌಕರ್ಯಗಳಿರುವ ರಸ್ತೆಗಳನ್ನು ಅಭಿವೃದ್ಧಿಪಡಿಸಬೇಕು. ವಿದ್ಯಾರ್ಥಿ ವೇತನದಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಸಕಾಲದಲ್ಲಿ ವಿದ್ಯಾರ್ಥಿ ವೇತನ ಮಂಜೂರು ಮಾಡಬೇಕು. ಎಸ್ಸಿಪಿ ಟಿಎಸ್ಪಿ ಯೋಜನೆಯಡಿ ಬಿಡುಗಡೆಯಾಗುವ ಅಧಿಕಾರಿಗಳು ಅನುದಾನವನ್ನು ಪರಿಶೀಲಿಸಿ ದುರ್ಬಳಕೆಯಾಗದಂತೆ ವರದಿಯನ್ನ ನೀಡಬೇಕು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪಿಸುವುದು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಾಗರಾಜ್ ಹೊಸ್ಮನಿ, ಕೋಟೆಪ್ಪ ಗುಡಿ, ವಿನೋದ್ ವಡ್ಡರ್, ಶಿವಾನಂದ ದೊಡ್ಮನಿ, ಬಸವರಾಜ್ ನವಲ್ಗುಂದ, ಚಿನ್ನಪ್ಪ ಒಡ್ಡಟಿ, ಮಂಜುನಾಥ್ ಹೊಸ್ಮನಿ, ಫಕೀರಪ್ಪ ಮಾದರ್, ವಸಂತ್ ಬಾದಾಮಿ, ಮುತ್ತಪ್ಪ ಹರಿಜನ್, ನಿಂಗರಾಜ್ ಮ್ಯಾಗಳಮನಿ, ಹಾಲಪ್ಪ ತಾಮ್ರಗುಂಡಿ ಸೇರಿದಂತೆ ಇನ್ನೂ ಅನೇಕರು ದಲಿತ ಮುಖಂಡರು ಉಪಸ್ಥಿತರಿದ್ದರು. Bureau report Arjun Hosmani, Prajapower T V, Mundargi.
ಇವರಿಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಮುಂಡರಗಿ ವತಿಯಿಂದ ಮಾನ್ಯ ತಾಲೂಕಾ ದಂಡಾಧಿಕಾರಿ ಅವರಿಗೆ ವಿನಂತಿಸುವುದೇನೆಂದರೆ, ಮುಂಡರಗಿ ತಾಲೂಕಿನ ಬಹುತೇಕ ಹಳ್ಳಿಗಳಲ್ಲಿ ದಲಿತ ಸಮುದಾಯಗಳಿಗೆ ಈ ಕೆಳಗೆ ನಮೂದಿಸಿರುವ ಸಮಸ್ಯೆಗಳಿಗೆ ಅತಿ ಶೀಘ್ರದಲ್ಲಿ ತಾಲೂಕುವಾರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಸಮಸ್ಯೆಗಳನ್ನು ಕುರಿತು ವಿಮರ್ಶಿಸಿ ಇಲಾಖೆವಾರು ಮತ್ತು ತಮ್ಮ ಇಲಾಖೆಯಲ್ಲಿರುವ ದಲಿತ ಸಮಸ್ಯೆಗಳನ್ನೊಳಗೊಂಡು ನಮ್ಮ ಮನವಿಗೆ ಸ್ಪಂದಿಸಿ ಪರಿಹಾರ ನೀಡಬೇಕೆಂದು ಮಾನ್ಯ ತಹಶೀಲ್ದಾರರಲ್ಲಿ ನಮ್ಮ ದಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ವತಿಯಿಂದ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಒಂದನೇದಾಗಿ, ತಾಲೂಕಿನಾದ್ಯಂತ ದಲಿತ ಜನಾಂಗಕ್ಕೆ ಅವಶ್ಯವಿದ್ದ ಕಡೆ ಸ್ಮಶಾನ ಭೂಮಿ ಮಂಜೂರು ಮಾಡುವುದು ಮತ್ತು ಸ್ಮಶಾನ ಇದ್ದ ಕಡೆ ಅಭಿವೃದ್ಧಿಪಡಿಸುವುದು. ಎರಡನೆಯದಾಗಿ, ತಾಲೂಕಿನಾದ್ಯಂತ ಕೆಲ ಗ್ರಾಮಗಳಲ್ಲಿ ಅಸ್ಪೃಶ್ಯತೆ ಆಚರಣೆಯಲ್ಲಿದ್ದು ಸೂಕ್ತ ಕ್ರಮ ಜರುಗಿಸಿ ಅಸ್- ಅಸ್ಪೃಶ್ಯತೆ ಆಚರಣೆ ತಡೆಗಟ್ಟುವುದು. ಮೂರನೇದಾಗಿ, ಸಕಾಲಕ್ಕೆ ವಿದ್ಯಾರ್ಥಿ ವೇತನ ವಿದ್ಯಾರ್ಥಿಗಳಿಗೆ ಮಂಜೂರು ಮಾಡುವುದು. ನಾಲ್ಕನೇದಾಗಿ, ತಾಲೂಕಿನಾದ್ಯಂತ ದಲಿತರಿಗೆ ಮಂಜೂರಾದ ನಿವೇಶನಗಳಿಗೆ ಹಕ್ಕುಪತ್ರ ನೀಡುವುದು. ಐದನೇದಾಗಿ, ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿ ದಲಿತ ಕಾಲೋನಿಗೆ ಹೋಗುವ ರಸ್ತೆಯನ್ನು ಅಭಿವೃದ್ಧಿಪಡಿಸುವುದು. ಆರನೇದಾಗಿ, ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಅನುದಾನ ದುರ್ಬಳಕೆ ಆಗದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಅಧಿಕಾರಿಗಳು ಪರಿಶೀಲಿಸಿ ವರದಿ ನೀಡಬೇಕು. ಏಳನೇದಾಗಿ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಎಲ್ಲ ವಸತಿ ನಿಲಯಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪ ಪ್ರತಿಷ್ಠಾಪನೆ ಮಾಡುವುದು.
ಪ್ರತಿಷ್ಠಾಪನೆ.
ಕಾಲೋನಿಗಳಿದಾವೆ, ಅಲ್ಲಿ ರಸ್ತೆ ಮತ್ತು ವಸತಿ ಸಂಬಂಧಪಟ್ಟಂತ ಬೇಸಿಕ್ ನೀಡ್ಸ್ಗಳಿಗೆ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿದ್ದೀವಿ. ಇದನ್ನ ಪಂಚಾಯತಿಗಳಿಗೂ ಮತ್ತು ಇವರ ಹತ್ರನೂ ಮಾತಾಡ್ತೀನಿ ಮತ್ತು ನಮ್ಮ ಚೀಫ್ ಆಫೀಸರ್ ಮೇನ್ ಎರಡು ಸಬ್ಜೆಕ್ಟಲ್ಲೂ ಎರಡು ವಿಷಯನೂ ಅವೇ ಎರಡು ಇಲಾಖೆಗೆ ಜಾಸ್ತಿ ಸ್ಪಂದಿಸೋ ಇದಾಗಿರೋದ್ರಿಂದ ಅವರಿಬ್ಬರ ಹತ್ರನೂ ಚರ್ಚೆ ಮಾಡಿ ಅದಕ್ಕೆ ಆದಂಥ ಸೂಕ್ತ ಸ್ಪಂದನೆ ಏನು ಆಗಬೇಕು ಅದನ್ನು ಕ್ರಮ ಕೈಗೊಳ್ತೀನಿ. ಧನ್ಯವಾದ.